ಬಹು ದಿವಸಗಳಿಂದ ಹಿರಿಯರ ಕಾಲದಿಂದ ಅಲ್ಲಿ ಸ್ಮಶಾನ ಕಟ್ಟಿ ನಾವು ಅಲ್ಲಿ ಅದನ್ನು ಸಮಾಧಿ ಮಾಡ್ಕೊಂಡು ಬಂದಿದ್ದೀವಿ. ಈಗ ಅವ್ರು ಮಧ್ಯದೊಳಗೆ ಹೊಲ ಮಾಡಿದವರು ನಮ್ಗೆ ಅದನ್ನು ಬಿಡುವು ಕೊಡ್ತಾ ಇಲ್ಲ ಅಂತಾರೆ. ದಾರಿ ಇಲ್ಲದಕ್ಕಾಗಿ ನಮಗೆ ಮಳೆಗಾಲದಾಗ ಅದು ಅದು ತೊಂದರೆ ಆಕೈತೆ ಅನ್ನೋದಕ್ಕಾಗಿ.
ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂಗುಡಿ. ವೀಕ್ಷಕರೇ, ಮನುಷ್ಯ ಅಂದ ಮೇಲೆ ಹುಟ್ಟು ಸಾವು ಸಹಜ. ಹುಟ್ಟಿದ ಮೇಲೆ ಜೀವನ ಸಿಗುತ್ತೆ, ಸತ್ತ ಮೇಲೆ ಆರಡಿ ಮೂರಡಿ ದೇಹ ಉಳೋಕೆ ಜಾಗ ಬೇಕು. ಈ ಮನುಷ್ಯನ ಹುಟ್ಟು ಸಾವು ಈ ಎರಡರ ಮಧ್ಯೆ ಸಾಕಷ್ಟು ಘಟನೆಗಳು ನಡೆದು ಹೋಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಭೂಮಿಗೆ ಎಷ್ಟೊಂದು ಬೇಡಿಕೆ ಇರೋ ವಿಷಯ ಎಲ್ರಿಗೂ ಗೊತ್ತೇ ಇದೆ. ಮೊದಲೆಲ್ಲ ಸ್ಮಶಾನದ ಅಕ್ಕಪಕ್ಕದಲ್ಲಿ ತಿರುಗಾಡೋಕು ಭಯ ಪಡ್ತಿದ್ದ ಮನುಷ್ಯ ಅದೇ ಸ್ಮಶಾನದಲ್ಲಿ ಜಾಗ ಸಿಕ್ಕರೆ ಸಾಕು ಅನ್ನೋಷ್ಟರ ಮಟ್ಟಿಗೆ ಕಾಲ ಬದಲಾಗಿದೆ. ಸ್ಮಶಾನದ ಭೂಮಿಯಾದರೂ ಸೈ, ಅದಕ್ಕೆ ಎಷ್ಟೇ ಬೆಲೆ ಆದರೂ ಕೊಟ್ಟು ಖರೀದಿ ಮಾಡಿಯೇ ಮಾಡ್ತೀನಿ ಅನ್ನೋ ಹಠ ಛಲ ಮನುಷ್ಯನಲ್ಲಿ ಉಂಟಾಗುವ ಮಟ್ಟಕ್ಕೆ ಭೂಮಿಗೆ ಬೆಲೆ ಬಂದಿದೆ. ಇಷ್ಟೆಲ್ಲ ಪೀಠಿಕೆ ನಾನು ಸುಮ್ಮನೆ ಹೇಳ್ತಿಲ್ಲ, ಇದರಲ್ಲೂ ಒಂದು ವಿಷಯ ಇದೆ. ನಾನು ಮತ್ತು ನಮ್ಮ ಎಸ್ ಎನ್ ಟಿವಿ ತಂಡ ಕೆಲಸದ ನಿಮಿತ್ತ ಧಾರವಾಡ ನಗರದ ಜಿಲ್ಲಾ ಪಂಚಾಯತ್ ಕಚೇರಿಗೆ ಹೋಗಿದ್ವಿ. ಜಿಲ್ಲಾ ಪಂಚಾಯತ್ ಮೇನ್ ಗೇಟ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದ ಹಾಗೆ ಆವರಣದ ತುಂಬ ಜನಸಾಗರ. ಸುತ್ತಲೂ ಕಣ್ಣಾಡಿಸಿ ನೋಡಿದಾಗ ಎಲ್ಲಿ ನೋಡಿದರೂ ಜನರೋ ಜನರು, ಮಹಿಳೆಯರು, ವೃದ್ಧರು, ಯುವಕರು, ಒಂದರ್ಥದಲ್ಲಿ ಒಂದು ಇಡೀ ಗ್ರಾಮವೇ ಅಲ್ಲಿ ನೆರೆದಿತ್ತು. ಇದನ್ನೆಲ್ಲ ನೋಡಿದ ನಮಗೆ ಕುತೂಹಲ ತಡೆಯೋಕೆ ಆಗದೆ ಅಲ್ಲೇ ಇದ್ದ ಅದೇ ಗ್ರಾಮದ ವ್ಯಕ್ತಿಯನ್ನ ಯಾಕೆ ಇಷ್ಟೊಂದು ಜನ ಸೇರಿದ್ದೀರಾ, ಏನು ಸಮಸ್ಯೆ ಅಂತ ಕೇಳಿದ್ವಿ. ಆಗ ಆ ವ್ಯಕ್ತಿ ಹೇಳ್ತಾನೆ, ನಾವು ಧಾರವಾಡದ ಲಕಮಾಪುರ ಗ್ರಾಮದ ನಿವಾಸಿಗಳು. ನಮ್ಮ ಲಕಮಾಪುರ ಗ್ರಾಮದಲ್ಲಿ ನಡೆಯುತ್ತಿರುವ ಅನ್ಯಾಯದ ಬಗ್ಗೆ ಇವರಿಗೆ ತಿಳಿಸಿ ನಮಗೆ ನ್ಯಾಯ ಒದಗಿಸಿಕೊಡಲು ಮನವಿಯನ್ನ ಸಲ್ಲಿಸಲು ಬಂದಿದ್ದೇವೆ ಎಂದು ಆ ವ್ಯಕ್ತಿ ಹೇಳಿದ. ಆಗ ನಾವು ಅದೇ ವ್ಯಕ್ತಿ ಹತ್ತಿರ ಇದ್ದ ಮನವಿ ಪತ್ರವನ್ನು ತೆಗೆದುಕೊಂಡು ನೋಡಿದಾಗ ನಮಗೆ ಸಂಪೂರ್ಣ ವಿಷಯ ತಿಳಿಯಿತು. ವೀಕ್ಷಕರೇ, ಅದೇನೆಂದರೆ ಧಾರವಾಡ ತಾಲೂಕು ಯಾದವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಕಮಾಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟರಲ್ಲಿ ಆರು ಎಕರೆ ಇಪ್ಪತ್ತೊಂದು ಗುಂಟೆ ಜಾಗ ಇದ್ದು, ಈ ಭೂಮಿಯು ಗುಡ್ಡದ ಮಠಕ್ಕೆ ಸಂಬಂಧಿಸಿ ಭೂಮಿಯಾಗಿತ್ತಂತೆ. ತಲೆ ತಲಾಂತರದಿಂದ ಈ ಜಮೀನಿನಲ್ಲಿ ಲಕಮಾಪುರದ ಗ್ರಾಮಸ್ಥರು ಶವ ಸಂಸ್ಕಾರ ಮಾಡ್ತಾ ಇದ್ರಂತೆ.
ಈ ವಿಷಯದಲ್ಲಿ ಇಷ್ಟು ವರ್ಷವಾದರೂ ಯಾವುದೇ ವಿರೋಧ ಮತ್ತು ಸಮಸ್ಯೆ ಯಾಗಿರಲಿಲ್ಲಂತೆ. ಆದರೆ ಈಗ ಈ ಜಮೀನಿನಲ್ಲಿ ಶವ ಸಂಸ್ಕಾರ ಮಾಡುವ ವಿಷಯ ಗೊತ್ತಿದ್ದರೂ ಕೂಡ ಅದೇ ಗ್ರಾಮದ ಶಿವಪ್ಪ ಬಸಪ್ಪ ಹುಬ್ಬಳ್ಳಿ ಎಂಬುವರು ಆ ಜಮೀನನ್ನ ಖರೀದಿ ಮಾಡಿದ್ದಾರೆ. ಖರೀದಿ ಮಾಡಿ ಅಲ್ಲಿ ವ್ಯವಸಾಯ ಪ್ರಾರಂಭ ಮಾಡಿದ್ದು, ಈಗ ಇಲ್ಲಿನ ಗ್ರಾಮಸ್ಥರಿಗೆ ಅಲ್ಲಿ ಶವ ಸಂಸ್ಕಾರಕ್ಕೆ ಅಡ್ಡಿಪಡಿಸುವುದಲ್ಲದೆ ಅವರಿಗೆ ತೊಂದರೆ ಉಂಟು ಮಾಡಿದ್ದಾರೆ ಎನ್ನುವ ಆರೋಪ ಗ್ರಾಮಸ್ಥರೆಲ್ಲರೂ ಸೇರಿ ಮಾಡಿದ್ದಾರೆ. ಶಿವಪ್ಪ ಬಸಪ್ಪ ಹುಬ್ಬಳ್ಳಿಯವರು ಈ ಜಮೀನನ್ನ ಖರೀದಿ ಮಾಡಿದಾಗಿನಿಂದ ಇವರ ಮತ್ತು ಗ್ರಾಮಸ್ಥರ ಮಧ್ಯೆ ಒಂದಲ್ಲ ಒಂದು ರೀತಿಯ ಘರ್ಷಣೆ ಇವರ ನಡುವೆ ನಡೆಯುತ್ತಲೇ ಇದೆ ಎಂದು ಮನವಿ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಲಕಮಾಪುರ ಗ್ರಾಮದ ಹಿರಿಯರು ನಮ್ಮ ಕ್ಯಾಮೆರಾ ಮುಂದೆ ಮಾತನಾಡಿದ್ದಾರೆ. ಅವರು ಏನು ಹೇಳಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಅಲ್ಲೇ ಶಿವಪ್ಪ ಬಸವಪ್ಪ ಹುಬ್ಬಳ್ಳಿ ಅಂತವರು ಅದನ್ನು ಮಠದ ಆಸ್ತಿ ಖರೀದಿ ಮಾಡ್ಯಾರ. ಹಿಂದೆ ಅದು ಎರಡು ಎಕರೆ ಹೊಲ ಪಡ ಇತ್ತು ಅದು ಮಠದವ್ರನ್ನ, ಅದನ್ನು ಸಾಗುವಳಿ ಮಾಡ್ಕೊಂಡು ನಾನು ಖರೀದಿ ಮಾಡ್ಕೊಂಡು ಅಂತ ಹೇಳಿ ಆಮೇಲೆ ನಮ್ಗೆ ತ್ವರಿತಗತಿಯಾಗಿ ಏನು ಬಂದ್ ಮಾಡಿಬಿಟ್ಟಾನ. ಅದನ್ನ ಈಗ ಈ ಅಧಿಕಾರಿಗಳು ಬಂದು ಭೇಟಿ ಆಗ್ತಂದು ಬಂದು ನಾವು ನಿಮ್ಗೆ ಕೇಳ್ಕೊಳಕತ್ತೀವಿ. ಅದು ತ್ವರಿತಗತಿಗಳು ಸಾಹೇಬರು ಜಿಲ್ಲಾಧಿಕಾರಿಗಳು ಅದನ್ನು ಮಾಡಿಕೊಡ್ಬೇಕಂತ ವಿನಂತಿಸ್ತೇವೆ.
ನಿಮ್ಮ ಹೆಸರು?
ನಮ್ಮ ಹೆಸರು ದೇವೇಂದ್ರಪ್ಪ ಧರ್ಮಪ್ಪ ಧಾರವಾಡ.
ಅವರೆಲ್ಲರೂ ಕೂಡ್ಕೊಂಡ ಬಹು ದಿವಸಗಳಿಂದ ಹಿರಿಯರ ಕಾಲದಿಂದ ಅಲ್ಲಿ ಸ್ಮಶಾನ ಕಟ್ಟಿ ನಾವು ಅಲ್ಲಿ ಅದನ್ನು ಸಮಾಧಿ ಮಾಡ್ಕೊಂತ ಬಂದಿದ್ದೀವಿ. ಈಗ ಅವ್ರು ಮಧ್ಯದೊಳಗೆ ಹೊಲ ಮಾಡಿದವರು ನಮ್ಗೆ ಅದನ್ನು ಬಿಡುವು ಕೊಡ್ತಾ ಇಲ್ಲ ಅಂತಾರೆ. ದಾರಿ ಇಲ್ಲದಕ್ಕಾಗಿ ನಮಗೆ ಮಳೆಗಾಲದಾಗ ಅದು ಅದು ಕೊಟ್ರಾಕತ್ತೆ ಅನ್ನೋದಕ್ಕಾಗಿ ನಮ್ಗೆ ಅದರ ಸೌಲಭ್ಯ ಕೇಳಿದಾಗ ನಮ್ಗೆ ನಿಮ್ಗೆ ಅಲ್ಲಿ ಅನುಕೂಲ ಕೊಡೋದಿಲ್ಲ ಅಂದಾಗ ನಾವು ನಿಮಗೆ ಮನವಿ ಅರ್ಪಿಸ್ಕೊಂಡ ನಾವು ಮುಂದೆ ಅದನ್ನ ಏನು ಮಾಡ್ಬೇಕಂತೇಳಿ ನಿಮ್ಮನ್ನು ಕೇಳ್ಕೊಬೇಕಂತೇಳಿ ಇಲ್ಲಿ ಮಟ್ಟ ನಿಮಗೆ ನಾವು ಅದನ್ನು ಮನವಿ ಅರ್ಪಿಸಾಕ ಬಾಬಳೇಶ್ವರ ಹಾದಿಮನಿ.
ನಿಮ್ಮ ಹೆಸರು?
ನೋಡಿದ್ರಲ್ಲ ವೀಕ್ಷಕರೇ, ಸುಮ್ಮನೆ ಒಂದು ಕಲ್ಪನೆ ಮಾಡಿಕೊಳ್ಳಿ. ಒಂದು ವೇಳೆ ಮನುಷ್ಯನ ಶವ ಸಂಸ್ಕಾರಕ್ಕೆ ಎಲ್ಲಿಯೂ ಕೂಡ ಭೂಮಿ ಸಿಗದೆ ಹೋದ್ರೆ ಏನಾಗುತ್ತೆ ಅಂತ ಅದನ್ನು ನಾನೇ ಹೇಳ್ತೀನಿ ಕೇಳಿ. ಇನ್ನೇನಾಗುತ್ತೆ, ರಸ್ತೆ ಬದಿಯಲ್ಲಿ ಸತ್ತು ಬಿದ್ದಿರೋ ಪ್ರಾಣಿಗಳಿಗೂ ಮನುಷ್ಯನಿಗೂ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ನಾವು ಹೇಳೋದು ಇಷ್ಟೇ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಮತ ಹಾಕಿಸಿಕೊಂಡಿರೋ ನಾಯಕರಾಗಲಿ ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಿ ಲಕ್ಮಾಪುರದ ಗ್ರಾಮಸ್ಥರ ಮತ್ತು ಜಮೀನು ಖರೀದಿ ಮಾಡಿದ ಮಾಲೀಕರ ನಡುವೆ ನಡೀತಾ ಇರೋ ಈ ಘರ್ಷಣೆಗೆ ಒಂದು ಒಳ್ಳೆಯ ಪರಿಹಾರ ಹುಡುಕಿಕೊಟ್ಟು ಅಂತ್ಯ ಹಾಡಲಿ ಅನ್ನೋದೇ ನಮ್ಮುದ್ದೇಶ.